Varthur Santhosh ಅವ್ರನ್ನೂ ನಾನು ನೋಡಿಲ್ಲ, Varthur Santhosh ಅವ್ರು ನನ್ನ ಪರಿಚಯನೂ ಇಲ್ಲ.
ನಮ್ಮ
ಇವಾಗ ನಾನು ನನ್ನ 16 ವರ್ಷ ಸರ್ವೀಸಲ್ಲಿ ಎಲ್ಲರಿಗೂ ಹೋರಾಟಗಳು ಮಾಡ್ಕೊಂಬಂದು ಎಲ್ಲ ಮಾಡಿದ್ದೀವಿ, ಪರಿಚಯ ಮಾಡ್ಬೇಕು ಏನಿಲ್ಲ.
ಅವರೆಲ್ಲ ಪರಿಚಯ ಇರಬೇಕು ಅಂತಿಲ್ಲ, ಅನ್ಯಾಯ ಆದ ಕಡೆ ತಲೆ ಎತ್ತೀವಿ.
Varthur Santhoshಗೂ ನನಗೆ ಪರಿಚಯ ಇಲ್ಲ, ನನಗೆ ಮುಖಾಮುಖಿ ಮಾತಾಡಿಲ್ಲ, ಅವ್ರು ನಮ್ದು ಅವಶ್ಯಕತೆ ಏನಿಲ್ಲ, ಅವ್ರ ಲೈನೇ ಬೇರೆ, ನಮ್ಮ ಲೈನ್.
ಯಲಹಂಕ ಹೆಸರು ಯಾಕೆ ಮಾಡ್ತಾನೋ?
ನೀನು ಯಾರ ಇಂಜಿಲ್ ದುಡ್ಡುಗಳಿಗೆ ನಮ್ಮೂರ ಹೆಸರನ್ನ ಅಟ್ಟಿಕೋತಾ ಇದ್ಯಾ?
ನಾವು
ನಾಚಿಕೆ ಆಗೋಲ್ಲ ನನ್ನ ಮಗ ನಿನಗೆ.
ತಾಕತ್ತಿದ್ರೆ ಬಂದು ಇಲ್ಲಿ ಮಾತಾಡ್ಬೇಕು.
ವಾರ ಆಯ್ತು ಇನ್ನೂ ಬಂದಿಲ್ಲ ಚಾಲೆಂಜ್ ಹಾಕಿ.
ಎಲ್ಲೋ ಹೋಗಿ ಯಲಹಂಕ ಯಲಹಂಕ ಅಂತ ಯಾಕೆ ಹೇಳ್ತೀಯ?
ನಾವು ಏನು ಹೇಳ್ತಾನೆ, ವಿಡಿಯೋ ಮಾಡೋರು ನಂದು ಯಲಹಂಕದವ್ರು ವಿಡಿಯೋ ಮಾಡೋರೆ, ಅವ್ರ ದೇವ್ರು ಒಳ್ಳೇದಿಕ್ಲಿ ಅಂತ. ನಮ್ಮ ದೇವ್ರು ಒಳ್ಳೇದು ಮಾಡಿದ್ಕೆ ನಾವು 4 ಜನಕ್ಕೆ ಸಹಾಯ ಮಾಡ್ತಾ ಇದೀವಿ.
ಆಂಜನೇಯ ಸ್ಟ್ಯಾಚು ಅಂತ ಕೇಳಿದ್ರೆ ಇದೆ, ಇದೆ ಆಂಜನೇಯ.
ಹಾಂ, ಆಂಜನೇಯ ಸ್ಟ್ಯಾಚು.
ಎಲ್ಲೋ ಮುಳಬಾಗಿಲು ಆಂಜನೇಯನಲ್ಲ, ಈ ಆಂಜನೇಯ ಇಲ್ಲೇ ಇದೆ, ಇಲ್ಲಿ.
ಹಾಂ, ಇಲ್ಲಿ ಬರಲಿ, ಇಲ್ಲಿ ಬರಲಿ. ಇವನೊಬ್ಬನಿಗೆ ಅಲ್ಲ ತಾಯಿ ಇರೋದು, ಎಲ್ಲಾರ್ಗೂ ತಾಯಿ, ಎಲ್ಲಾರ್ಗು ತಾಯಿ ಇದ್ದಾರೆ. ಎಲ್ಲಾರ ತಾಯಿನೂ ನಮ್ಮ ತಾಯಿನೇ, ನಮ್ಮ ತಾಯಿನೂ ಎಲ್ಲಾರ್ಗೂ ತಾಯಿನೇ. ಇವನು ಹಂಗಲ್ಲ, ಇವ್ರ ಅಮ್ಮಗೆ ಹೇಳ್ಕೊಟ್ಟು ಮಾಡ್ಸವನೆ. ಏನೋ ನೀನೊಬ್ಬನಿಗೆ ನಾ ತಾಯಿ ಇರೋದ? ಸಂತೋಷ್ ಅವ್ರ ತಾಯಿ ಇಲ್ವಾ? ಎರಡು ತಿಂಗಳಿನ ಸತತವಾಗಿ ನೀನು ಹಿಂದಿಂದೆ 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 ಅವ್ನು ಸರಿ ಇಲ್ಲ, ಡ್ರಗ್ ಅಡಿಕ್ಟ್, ಆ ತಾಯಿಗೆ ಎಷ್ಟು ನೋವಾಗಿರ್ಬೇಕು. ಹಾಂ, ಇವನ್ 4 ದಿವ್ಸಕ್ಕೆ ನಿನಗೆ ಉರ್ದೋಗ್ಬಿಡ್ತು, ನಿಮ್ಮ ತಾಯಿ ಕೈಗೆ ಹೇಳಿಸ್ತಾ ಇದೆಯಲ್ಲ, ಆ ತಾಯಿಗೆ ಎಷ್ಟು ನೋವಿರ್ಬೇಕು.
ಇಲ್ಲ ನಿನ್ ತಂಗಿನೋ ಯಾರೋ ನೆಂಟ್ರನ್ನ ಕೊಟ್ಟಿದ್ರೆ ವರ್ತೂರಿಗೆ ಇಲ್ಲೋ ಅಲ್ಲ, ಅವನ್ ವೈಯಕ್ತಿಕ ವಿಷಯ.
ಹಾಂ, ಇಲ್ಲ.
ಡೈವರ್ಸ್ ಆದ್ರೆ ಅವ್ರು ಕೇಳ್ಕೊಂತಾರೆ ಅತ್ತೆ ಅವ್ರವ್ರಿಗೆ, ಅದು ವೈಯಕ್ತಿಕ ವಿಧಾನ.
ಹಾಂ,
ಆ ಪರ್ಸನಲ್ ಅಲ್ಲಿ ಇಂಟರ್ಫಿಯರ್ ಆಗಿ ನಿಮ್ಗೆ ಹಕ್ಕಿಲ್ಲ. ಅವ್ರ ವೈಯಕ್ತಿಕ
ಇವೆಲ್ಲ ನೋಡು, ಈ ಖಾಲಿ ಪಲಾವ್ ಕೆಲ್ಸಗಳು ಬಿಟ್ಬಿಟ್ಟು ದುಡ್ಕೊಂಡ್ ತಿನ್ನೋದು ನೋಡು. ತಾಯಿ ತಾನೆ ನೋಡು, ನಿಮ್ಮ ತಾಯಿ ನೋಡಿದ್ರೆ ವಯಸ್ಸಾಗಿದೆ, ದುಡ್ದುಬಿಟ್ರೆ ನಿಮ್ಮ ತಾಯಿಗೆ ಸಾಕು, ಆಮೇಲೆ ಊರವ್ರದ್ದು ನೋಡಿ ಅಂತೆ. ಅದು ಬಿಟ್ಬಿಟ್ಟು ಸುಮ್ಮನೆ ಅವ್ರು ಸರಿ ಇಲ್ಲ ಇವ್ರು ಸರಿ ಇಲ್ಲ ಅನ್ಕೊಂಡು ನಿಮ್ಮ ತಾಯಿ ಇವಾಗ ಕಷ್ಟ ಬೀಳ್ತಾವ್ರೆ, ಇನ್ನೊಂದು ಮನೆ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಇದ್ಯಾ?
ಖಾರ ಕುಂಕುಮ ಓಡಾಡ.
ಯಾವ ಮಟ್ಟಕ್ಕೆ ಇಕ್ಕಿದ್ಯಾ ನೀನು? ಫಸ್ಟ್ ಅದನ್ನ ನೋಡ. ಅವ್ರು ಇವಾಗ ನೀನು ಮಾತಾಡಿದ ತಕ್ಷಣ ಸಂತೋಷನ್ ಬಡವನಾಗಲ್ಲ, ನೀನು ಬಡವನಾಗಿದ್ಯಾ ಅಂತ ಹೇಳಿ ನೀನು ಶ್ರೀಮಂತ ಆಗ್ಲಕ್ಕೆ ಏನು ಕಷ್ಟ ಬೀಳ್ತದೆ, ಕಷ್ಟ ಬೀಳು, ಯಶಸ್ವಿಗೆ ಹೋಗು. ಯಾರೋ ನೀನು ಇರೋನಲ್ಲಿ ಹೇಳಿದ ತಕ್ಷಣ ಅವ್ರೇನು ಬಡವರಾಗಲ್ಲ. ನಿಮ್ಮ ತಾಯಿ ಕಷ್ಟ ಹೇಳ್ತಾವ್ರೆ, ಮಾಧ್ಯಮದ ಮುಂದೆ ನಿಮ್ಮ ತಾಯಿನೇ ಹೇಳೋರಲ್ಲ, ಅದನ್ನ ತೀರ್ಸು ಫಸ್ಟು. ಅದು ಬಿಟ್ಬಿಟ್ಟು ಸುಮ್ಮನೆ ಕೌಂಟ್ರ್ ಕೊಡೋಕೆ ಅದೊಂದು ಇದೊಂದು ಮಾತಾಡಲ್ಲ, ಯಾರು ತಲೆ ಕೆಡ್ಸ್ಕೊಳಲ್ಲ. ನೀನು ಯಾವಾಗ ಬೇಕಾದ್ರೂ ಬಹಿರಂಗ ಚರ್ಚೆ ಕರಿ, ನಾವೆಲ್ಲ ಸಿದ್ಧರಾಗಿದ್ದೀವಿ, ಕುಂತು ಮಾತಾಡೋಣ, ನೀನ ನಾವು ಅಂದ್ಬಿಟ್ಟು ಪಾಣಿ ತಗೊಂಬಾ ಮಾತಾಡೋಣ.
ಅವ್ರ ತಂದೆ ಗುರು, ಅವ್ರ ತಂದೆ ಗುರು, ಅವ್ರ ತಾತ ಎಂದೇಳು ಪೂರ್ವಜರು ದಾಖಲಾತಿ ಇದೆ. ಮುನ್ರಾಜ್ ಅವ್ರ ತಂದೆ ಅವ್ರ ತಾತ ಕೂಡ ದಾಖಲಾತಿ ಇದೆ.
ದಾಖಲೆ ನಾವು ಎತ್ಕೊಂಬತ್ತೀವಿ, ಎಷ್ಟು
ನಮ್ಮ ತಂದೆ ತಾತ ದಾಖಲಾತಿ
ಯಲಹಂಕದಲ್ಲಿ
ತಲೆಯಿಂದ ಬಂದಿದ್ದೀವಿ ಅಂದ್ಬಿಟ್ಟು ದಾಖಲೆ ಕೊಡ್ತೀವಿ.
ಇಲ್ಲೇ ಇದೆ.
ಹುಟ್ಟು ಬೆಳೆದಿದೆ ಇಲ್ಲೇ ನಾವು ಯಲಹಂಕದಲ್ಲೇ ಹುಟ್ಟು ಬೆಳೆದಿರೋದೆಲ್ಲ.
ಹಾಂ, ನಮ್ಮ ದಾಖಲೆ ಇದೆ, ಮುತ್ತಾತನ ಕಾಲದಿಂದ ಎತ್ಕೊಂಬತ್ತೀವಿ. ಇವ್ನ ಎತ್ಕೊಂಬರ ಕೇಳ್ರಿ, ಯಲಹಂಕ ಅವ್ನೇನು ಇನ್ಸಿಲ್ಲ.
ಬರ್ಲಿ ಅವ್ನು ತಾಕತ್ತಿದ್ರೆ.
ಅವ್ರಪ್ಪನ ಯಾರಣ್ಣ, ಯಾರು ಅವರಪ್ಪ ಗೊತ್ತಿಲ್ಲ.
ಇಲ್ಲ YML ಇಲ್ಲ, ಯಲಹಂಕ ಹೆಸರು
ಅವನೇ ಯಾರಂತ ಅವನೇ ಯಾರಂತ ಗೊತ್ತಿಲ್ಲ,
ಅವ್ನ ಮುಖನೇ ನೋಡಿಲ್ವಲ್ಲ ಸರಿಯಾಗ,
ಅದನ್ನೇ
ಅವ್ರ ಅಪ್ಪನ.
ಮುಖ ಯಾರು ಗೊತ್ತಿಲ್ವಲ್ಲ.
ಹೇಳ್ತಾ ಇರೋದು, ಅವನೇ ಏನ್ ಗೊತ್ತಿಲ್ಲ, ಅವ್ರ ಅಪ್ಪನ ಯಾರು ಗೊತ್ತಿಲ್ಲ. ತಾತ ನಾವು ಇವಾಗ ಬಂದ್ರೆ Varthur Santhosh ಅವ್ರನ್ನೂ ನಾನು ನೋಡಿಲ್ಲ, Varthur Santhosh ಅವ್ರು ನನ್ನ ಪರಿಚಯನೂ ಇಲ್ಲ.
ನಮ್ಮ
ಇವಾಗ ನಾನು ನನ್ನ 16 ವರ್ಷ ಸರ್ವೀಸಲ್ಲಿ ಎಲ್ಲರಿಗೂ ಹೋರಾಟಗಳು ಮಾಡ್ಕೊಂಬಂದು ಎಲ್ಲ ಮಾಡಿದ್ದೀವಿ, ಪರಿಚಯ ಮಾಡ್ಬೇಕು ಏನಿಲ್ಲ.
ಅವರೆಲ್ಲ ಪರಿಚಯ ಇರಬೇಕು ಅಂತಿಲ್ಲ, ಅನ್ಯಾಯ ಆದ ಕಡೆ ತಲೆ ಎತ್ತೀವಿ.
ಹಾಂ, Varthur Santhoshಗೂ ನನಗೆ ಪರಿಚಯ ಇಲ್ಲ, ನನಗೆ ಮುಖಾಮುಖಿ ಮಾತಾಡಿಲ್ಲ, ಅವ್ರು ನಮ್ದು ಅವಶ್ಯಕತೆ ಏನಿಲ್ಲ, ಅವ್ರ ಲೈನೇ ಬೇರೆ, ನಮ್ಮ ಲೈನೇ ಬೇರೆ.
ಯಲಹಂಕ ಹೆಸರು ಯಾಕೆ ಮಾಡ್ತಾನೋ?
ನನ್ಗೆ ಅದು ಅವಶ್ಯಕತೆ ಇಲ್ಲ, ಬೆಂಬಲಿಗರು ಅನ್ಸ್ಕೊಳೋದು ಅವಶ್ಯಕತೆ. ನಾನು ಹೋರಾಟಗಾರನು, ಅವನ ಥರ ಬಕ್ಕೀಟಲ್ಲ ನಾನು. ಅವ್ರ ಇವರಿಂದ ಹೆಸರು ಮಾಡಿರೋದ್ರಿಂದ ಬಾಲ ಥರ ತಿರುಗ್ತಾನೆ. ನಾವು ನನ್ನ ಸ್ವಂತ ವರ್ಚಸ್ಸು ಐತೆ, ನಾನು ಹೋರಾಟ ಮುಖಾಂತರ ಬಂದಿರೋನು. ಅವನ ಥರ ಬಕೀಟ್ ಇಟ್ಕೊಂಡು ಅವ್ರ ಇವ್ರ ಹಿಂದೆ ಓಡಾಡೋನಲ್ಲ ನಾನು.
ಅವರೇ Varthur Santhosh ಜೊತೆ ಇರೋ ಫೋಟೋಗಳು ಹಾಕೊಂಡವ್ರು. ಅಷ್ಟೇ ಮುಂಚೆ ನಿನ್ ಸ್ನೇಹಿತನಾಗಿದ್ದ, ಹಾ ಎಲ್ಲ ನೋಡ್ಕೊಂಡಿದ್ದ, ಇವಾಗ ಕೊಡ್ತಿಲ್ಲ.
ಸ್ನೇಹಿತ ತಿನ್ನಕ್ಕೆ ಕುಡಿಯೋಕೆ ನೋಡ್ಕೊಂಡಿದ್ದೇನ, ಎತ್ತೆತ್ತ 500,000 ಕೊಡ್ತಾ ಇದ್ದೇನ, ಚೆನ್ನಾಗಿತ್ತು. ಏನಾಗೋ ಇವನು ವ್ಯಕ್ತಿ ಗೊತ್ತಾಗಿದೆ ಕಟ್ ಮಾಡೋರೆ, ಸರ್ ಸಂತೋಷ್ ಸರಿ ಇಲ್ಲ, ಇಂಥವ್ನ ಯಾರು ಸರ್ ನಂಬ್ತಾರೆ?
ಬಟ್ಟೆ ಕೊಡ್ಸೋದು ಖರ್ಚಿಗೆ ನೋಡ್ಕೊಂತಿದ್ರು, ಇವಾಗಿಲ್ಲ.
ಇದು ಕತ್ಕುಯ್ಯ ಕೆಲಸ. ಸಂತೋಷ್ ಕರ್ಕೊಂಡೋಗಿ ಮುಂದಕ್ಕೆ ಬಿಟ್ಟು ಆ ಎಲ್ಲ ಕರ್ಕೊಂಡೋಗೋಣಲ್ಲ, ಕರ್ಕೊಂಡೋಗಿ ಎಷ್ಟು ಡಾಕ್ಯುಮೆಂಟ್ ರಿಲೀಸ್ ಮಾಡ್ಬೇಕು ಅವನು. ಎಷ್ಟು ತಿಂದವ್ರೆ ಏನಂತ ಡಾಕ್ಯುಮೆಂಟ್ ರಿಲೀಸ್ ಮಾಡಲಿ. ಮಾತಾಡ್ತಾರೆ ಮಾವ ಮಾವ ಅಂದ್ಬಿಟ್ಟು ನಿನ್ನೆ ಅವ್ರ ತಾಯಿನ ಕುಣ್ಸವ್ರೆ, ಅವರು ಹುಡುಗಿಯವರು ಆ ತಂದೆ ಬಗ್ಗೆನೇ ಹೇಳ್ತಾವ್ರ ಅವ್ರಮ್ಮ. ಏ ಅವ್ರ ಮಾವಾರು ಬರಲಿ ಅಂತ ಹೇಳ್ತಾರೆ. ನಾವು ಹೇಳ್ಕೊಟ್ಟಿಲ್ಲ ವಿಡಿಯೋ. ಇವೆಲ್ಲ ಏನಕ್ಕೆ ಬೇಕು? ನಗೆ ಪಾಟ್ಲ ಕೆಲಸ ಬೇಡ ಮಂಜು. ನಿನ್ನ ಕೆಲಸ ಎಲ್ಲರಿಗೂ ಒಂದು ವೈಯಕ್ತಿಕ ಜೀವನ ಇರ್ತೈತೆ, ಅವ್ರ ಜೀವನ ಮಾಡ್ಕೊಂಡು ಹೋಗು ನೀನು. ಅದು ಬಿಟ್ಬಿಟ್ಟು ಊರ ಹೆಸರು ಎತ್ಕೊಂಡು ಮಾಡಕ್ ಹೋಗ್ಬೇಡ ನೀನು.
ಯಲಹಂಕದ ಮಸಿ ಬರೆಯೋ ಕೆಲಸ ಮಾಡಬೇಡ.
ನಿಂಗೆ ತಾಕತ್ತಿರ ಬಾ, ಬಹಿರಂಗ ಚರ್ಚೆಗೆ ನಾವು ಸಿದ್ಧರಿದ್ದೀವಿ. ಏನಣ್ಣ ಸಿದ್ಧರಿದ್ದೀವಿ, ಬಾ ಎತ್ಕೊಂಬ, ಡಾಕ್ಯುಮೆಂಟ್ ಎತ್ಕೊಂಬ.
ಹೌದು, ಬರ್ಲಿ ಅವನು, ತಾಕತ್ತಿದ್ರೆ ಬರ್ಲಿ, ಡಾಕ್ಯುಮೆಂಟ್ ಎತ್ತಂಬ ಮಾತಾಡೋಣ.
ಇವಾಗ ಹೋಗಿ ಸರ್ ಒಳಗಡೆ ಗೌರ್ಮೆಂಟ್ ಹಾಸ್ಪಿಟಲ್ ಆಪರೇಷನ್ ನಡೀತಾ ಇರ್ತದೆ, ಎಲ್ಲ ಊರವರು ಬರ್ತಾರೆ, ಸಾರ್ವಜನಿಕರದ್ದು ಸೊತ್ತು ಇದು ಆಸ್ತಿ.
ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ಅದು.
ಆಸ್ಪತ್ರೆ ಬರ್ತಾರೆ, ಎಲ್ಲರೂ ಮಾಡ್ಕೊಂಡು ಹೋಗ್ತಾರೆ, ಯಾರು ವಾರ ಸೋಲಾಗಲ್ಲ.
ಆ ದಾಖಲೆಯಲ್ಲಿ ಸಾವಿರಾರು ಜನದ ಹೆರಿಗೆ ಆಗಿದೆ, ರಿಜಿಸ್ಟರ್ ಇದೆ.
ಏನಸಿನ ಹೇಳಿ ಖಾಲಿ ಪಲಾವ್ ಇದೇ ಲಾಸ್ಟ್ ವಿಡಿಯೋ. ನಮಗೂ ನಿಂದು ವಿಡಿಯೋ ಮಾಡಕ್ ನಮ್ಗೆ ಮಾನ ಮರ್ಯಾದೆ ಹೋಗ್ತೈತೆ
ನೋಡಪ್ಪ, ನಿಮ್ ಪಾಡಕ್ ನೀನ್ ಇದ್ಬಿಡು, ಜಾಸ್ತಿ ಕೆಣ್ಕಾಕ್ ಹೋದ ನೀನೇ ಎಲ್ಲ ತೊಡ್ಕಂತೀಯ ಅಷ್ಟೇ.
ಅಷ್ಟೇ. ಇವೆಲ್ಲ ಬೇಡ. ನಿನ್ನ ಹೆಸರು ನನಗೆ ನಾಚಿಕೆ ಆಗ್ತೈತೆ.
ಇದಪ್ಪ ಹೇಳಿ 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 ಬರಲ್ಲ, ಬರೋದೇ ಅಲ್ಲಲ್ಲ ಇಲ್ಲಿಗ.
ನೀನ್ ನಮ್ಮಿಂದ ನೀನೇ ಬೆಳ್ಕೊಂಡ್ಬಿಡ್ತೀಯಲ್ಲ, ಅಲ್ಲ ನನ್ನಿಂದ ನೀ ಬೆಳ್ಕೊಂಡ್ಬಿಡ್ತೀಯ ಅಲ್ಲ.
ಹಾ,
ನೀನೇನು ಕೆಲಸ ಇಲ್ಲ ಕಾರ್ಯ ಇಲ್ಲ, ನಿನ್ನ ನಾವು ಬೆಳ್ಸ್ದಂಗೆ ಆಗ್ತೈತೆ. ಕೆಲಸ ಮಾಡಿ ಬೆಳಿ.
ಯಲಹಂಕದ ಇತಿಹಾಸ ಹೇಳ, ಯಲಹಂಕದ ಗಾದೆ ಹೇಳ ನೋಡೋಣ ಒಂದೈತೆ.
ಯಲಹಂಕದ ಗಾದೆ ಐತೆ ನಮ್ದು, ಯಲಹಂಕದ ಗಾದೆ ಹೇಳ ನೋಡೋಣ. ನೀನು ನೀನು ನಿಮ್ಮ ಅಪ್ಪನ ಅವರಪ್ಪನೆಲ್ಲ ಇಲ್ಲಿ ಹುಟ್ಟಿದ್ಯ ಅಂತ ಹೇಳ.
ನಮ್ ಯಲಹಂಕದ ಹೆಬ್ಬಾಗ್ಲು ಎಲ್ಲ ಐತೆ ಹೇಳ, ಹೋಗ್ಲಿ ನೋಡೋಣ.
ಎಷ್ಟು ಬೀದಿಗಳವೆ, ಬಿಸ್ತರ ಬೀದಿ, ಕುಂಚಿಟಿಗೆ ಬೀದಿ, ಡಬಲ್
ಎಷ್ಟು ಬೀದಿ ಐತೆ?
ಕೆಂಪೇಗೌಡ ಪ್ರಾರಂಭ ಆಗಿದ್ದು ಎಲ್ಲಿಂದ ಅಂತಲೂ ಗೊತ್ತಾ ಅವನಿಗೆ?
ಡೈಕ್
ಎಲ್ಲಿಂದ ಕೆಂಪೇಗೌಡ ಪ್ರಾರಂಭ ಮಾಡಿದ್ದು
ಅದೇನು
ಅವ್ನಿಗೇನೂ
ಗೊತ್ತಾ?
ಗೊತ್ತಿಲ್ಲ, ಯಲಹಂಕದ ಬಗ್ಗೆನೂ ಗೊತ್ತಿಲ್ವಲ್ಲ ಸರಿಯಾಗಿ.
ಗೊತ್ತಿಲ್ಲ. ಏನೋ ಅವ್ರ ಅಮ್ಮ ಎತ್ತದಂತೆ ಯಲಹಂಕನಂತೆ, ಏನದು ಯಲಹಂಕ ಇಕ್ಕೊಂಬಿಟ್ರೆ ಅವ್ರ ಅಪ್ಪನ ಮನೆ ಆಸ್ತಿನ ಯಲಹಂಕ?
ಯಲಹಂಕ ಯಲಹಂಕ ಇಕ್ಕೊಂಬಿಟ್ರೆ ಬಂದ್ಬಿಡ್ತದ ಅವನ್ಗ. ಯಾಕೆ ಯಲಹಂಕ ನಮ್ಮ ಎಲ್ಲ ಬೇರೆ ಕಡೆ ಎಲ್ಲ ಹೋಗ್ಬಿಟ್ಟು ಯಲಹಂಕ ವಿಚಾರನ ಯಾಕೆ ಎತ್ತೀನಿ ನೀನು?
ನಿಮ್ಮ ಅಪ್ಪನ ಮನೆ ಆಸ್ತಿನೇನ ಯಲಹಂಕ? ಬಾ ತಾಕತ್ತಿರ ಇಲ್ಲಿ ಫಸ್ಟು. ತಾಯಿ ನೋಡ, ನಿನ್ ತಾಯಿ ಬರಲ್ಲ, ನನ್ನ ತಾಯಿ ಬರಲ್ಲ. ತಾಯಿ ಗೌರವ ಕೊಟ್ಟು ತಾಯಿನೆಲ್ಲ ನೀನು ಬೀದಿಗೆ ಇಳಿಯಕ್ಕೆ ಹೋಗ್ಬೇಡ ನೀನು. ವೀಡಿಯೋಗಳು ಮಾಡಿಸ್ಕೊಂಡು ನಾಚಿಕೆ ಆಗಲ್ವೇನ ನಿನಗೆ?
ಇಲ್ಲೇ ಲಾಸ್ಟ್, ಇಲ್ಲೇ ಮುಗಿಸ್ಕೊ.
ಇದೇ ಲಾಸ್ಟ್ ಬಿಟ್ಬಿಡು. ನಮ್ಗೆ ಲಾಸ್ಟ್ ವಿಡಿಯೋ ನಿನ್ನ ಹೆಸರು ತಕೊ, ನಮಗೂ ನಾಚಿಕೆ ಆಗ್ತೈತೆ.
ಹಾ.
ನನಗೂ 108 ಕೆಲ್ಸಗಳು ಎಲ್ಲಾರ್ಗು ಐತೆ. ನೀನಂತ ಖಾಲಿ ಪಲಾವ್ ಮನೆ ಕುಂತ್ಕೊಂಡು ವಾಟ್ಸಪ್ಪಲ್ಲಿ ಫೇಸ್ಬುಕ್ಕಲ್ಲಿ ಮಾಡ್ಕೊಂಡು ಇದು ಮಾಡ್ಕೊಂಡು ಹೋಗ್ಬೇಡ.
ಹೊಡ್ತಾ ಕೂತ್ಕೊಂಡು ಫೇಸ್ಬುಕ್ಕಲ್ಲಿ ವಿಡಿಯೋ ಮಾಡಿ ಕಳ್ಸೋದಲ್ಲ.
ನಿನ್ ತಾಯಿ ಹೆಂಗ ಹೊರ್ತು ಸಂತೋಷ ತಾಯಿನೂ ಹಂಗೇನೆ. ಅವ್ ನಿನ್ನಂಗೆ ತಾಯಿನ ಕುಣ್ಸಿಲ್ಲ, ಅವ್ರು ಬಂದಿಲ್ಲ ಮಾಧ್ಯಮದ ಮುಂದೆ. ನನ್ನ ಮಗನಿಗೆ ಯಾರೋ ಹಿಂಗೆ ಅಂತವ್ರೆ ಅಂದ್ಬಿಟ್ಟು. ಆ ತಾಯಿಗೆ ತಾಳ್ಮೆ ಐತೆ ಮನೆಗವ್ರೆ, ನಿಮ್ಮ ತಾಯಿಗೆ ತಾಳ್ಮೆ ಐತೆ, ನಿಮ್ಮ ತಾಯಿಗೂ ನಾನು ಗೌರವ ಕೊಡ್ತೀನಿ. ತಾಯಿನೆಲ್ಲ ಮುಂದಕ್ಕೆ ಬಿಡಕ್ಕೆ ಹೋಗ್ಬೇಡಪ್ಪ, ಬೆಳೆಯೋ ಹುಡುಗ ನೀನು, ಬಿಟ್ಬಿಟ್ಟು ನಿನ್ನ ಜೀವನ ನೋಡು, ತಾಯಿ ತಂದೆ ಸಾಕು.
ತಾಕತ್ತಿದ್ರೆ ನೀನು ಫೇಸ್ ಮಾಡು ಬಂದು, ಅದು ಬಿಟ್ಬಿಡು ನಿಮ್ಮ ತಾಯಿನ ಬಿಟ್ಟು ಮುಂದೆ ಬಿಟ್ಟು ಈ ಥರ ಕೆಲಸಗಳು ಮಾಡ್ತಾ ಇದೀಯ.
ನಾಚಿಕೆ ಆಗಲ್ಲ ನಿನಗೆ?
ನಾಚಿಕೆ ಇದ್ರೆ ಮಾನ ಮರ್ಯಾದೆ ಇದ್ರೆ ತಾನೇ ಅವನ್ಗ.
ಮಾನ ಮರ್ಯಾದೆ ತಾನೇ ಅವನಿಗೆ. ಬಾರ ಇಲ್ಲೇ ನಿಂತಿದ್ದೀವಿ, ವಾರ ಗಡುವು ಕೊಟ್ರಿ ನಿನ್ನ ಸಾಧನೆ ಏನು ನಿಂದು ಎತ್ಕೊಂಬರ್ತ ವಾರ ಗಡುವು ಕೊಟ್ರಿ ಬಂದೇನಾ ನೀನು?
ಮಾನ ಮರ್ಯಾದೆ ಇದ್ರೆ ಇಲ್ಲಿ ಬಾ, ತಾಕತ್ತಿದ್ರೆ ಮಾತಾಡು.
ನಿನ್ ಬಗ್ಗೆ ಎತ್ತಾಗ ನಮಗೆ ಇದಾಗ್ತದೆ.
ಏ ಮನ್ಮಯ್,
ಅಲ್ಲ ಬಿಡು, ಸರಾಗಲ್ಲ. ನಿನ್ ಕೆಲಸ ನೀನ್ ನೋಡ್ಕೊಂಡೋಗೋ. ಯಲಹಂಕ ತೆಗಿ ಅಂದ್ರೆ ಇನ್ನೂ ತೆಗ್ದಿಲ್ಲ. ಹಂಗಾರೆ ಮಾನ ಮರ್ಯಾದೆ ಇಲ್ದವನೇ ನೀನು. ಪ್ರೂಫ್ ಮಾಡಕ್ಕೂ ನಿಂಗೆ ತಾಕತ್ತಿಲ್ಲ. ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಹೋಗ್ಬೇಕಂತೆ. ಏನು ನೀವು 30 ವರ್ಷ ಹಿಂದ್ಗಡೆ ಹೋಗ್ಬೇಕು ಇನ್ನು ದಾಖಲೆ ಎತ್ಕೊಂಬರಕ್ಕೆ? ಯಾಕೆ ಇವನು ಇಲ್ಲಿಲ್ಲ ಅಲ್ಲ ಇವನ?
ಸರ್ಕಾರಿ ಹಾಸ್ಪಿಟ್ಲ್
ಅವ್ರ ಅಮ್ಮನೇ ಹೇಳ್ತಾರಲ್ಲ, ಅಲ್ಲಿ 3 ತಿಂಗಳಿದೆ, ಅಲ್ಲಿ 3 ತಿಂಗಳು, ಇಲ್ಲಿ 3 ತಿಂಗಳಿದೆ ನಾವು ಅಂದ್ಬಿಟ್ಟು.
ಗೌರಿಬಿದನೂರು, ತೊಂಡೆಬಾವಿ,
ಹಾ,
ಎಲ್ಲ 3-3 ತಿಂಗಳು ಬಂದು ಇಲ್ಲಿ
ಆಂಧ್ರದಿಂದ ವಲಸೆಗೆ ಬಂದವರು ಗೌರ್ಮೆಂಟ್
ಆಂಧ್ರದಿಂದ ವಲಸೆ
ಬಂದಿರೋನು.
ಹಾಸ್ಪಿಟ್ಲ್.
ಬಂದಿರೋ ಸರ್ ಅವನ. ಬಂದ್ಬಿಟ್ಟು ಇಲ್ಲಿ ಬೆಂಗಳೂರಲ್ಲಿ ನಾವು ಸ್ಥಳೀಯರು ನೋಡ ತುಳಿಯಕ್ಕೆ ನೋಡ್ತಾನೆ ಇವನು. ಆಂಧ್ರದಿಂದ ಬಂದ್ಬಿಟ್ಟು ಬಾರ ಎತ್ಕೊಂಡ್ಲೇ ಡಾಕ್ಯುಮೆಂಟ್ ಲೈ, ಬರೀ ಮಾತಾಡ್ಬಿಡೋದಲ್ಲ. ವಿಧಾನಸೌಧ ನಂದು ಅಂದ್ಬಿಟ್ರೆ ನಂದಾಗಲ್ಲ ಕಣ, ಡಾಕ್ಯುಮೆಂಟ್ ಬೇಕು. ಹಾ
ಯಲಹಂಕ ನಮ್ದು ನಮ್ದು ಹೇಳ್ತೀವಿ.
ಇದಾರೆ ಇದಾರು,
ಹಾ, ನಾವಿಲ್ಲಿ ಹುಟ್ಟಿದೀವಿ, ಕೆಂಪೇಗೌಡ ಜಾಗದಲ್ಲಿ ಇರೋದು ನಾವು. ನಾವಿಲ್ಲಿ ಹುಟ್ಟಿ ಬೆಳೆದಿದ್ದೀವಿ, ಮೂಲಸ್ಥರು ಮಾತಾಡ್ತೀವಿ.
ಯಾರೇ ಇದಾರೆ, ಬಿಟ್ಟು ಯಾರೇ ಇದಾರೆ ಹನುಮಾನ್.
ತಾಕತ್ತಿರ ಬಂದು ನೀನು ಮಾತಾಡ.
ತಾಕತ್ತಿದ್ರೆ.